ವೀಕ್ಷಕರು, ನೀವು ನೋಡ್ತಾ ಇರೋ V. A talks. ಈ ಥರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ಗಾದ ಅಪ್ಡೇಟ್ ಸಿಕ್ಕಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ ನಾನು ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ತಾತ ನ್ಯೂ ಅಪ್ಡೇಟ್ಗಳನ್ನ ತಿಳಿಸ್ಕೊಡ್ತಾ ಇರ್ತೀನಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ಇನ್ನು ಕೇವಲ ಐವತ್ತ ಐದು ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಸೊ ಈ ವಾರ ಏನಪ್ಪ ನಡೀತಾ ಇದೆ ಅಂದರೆ ಅದು ಫ್ಯಾಮಿಲಿ ರೌಂಡ್ ನಡೀತಾ ಇದೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ತುಂಬ ಜನ ಫ್ಯಾಮಿಲೀಸ್ ಏನಿದ್ದಾರೆ ಅವರೆಲ್ಲ ಬಂದು ಎಂಟ್ರಿ ಕೊಟ್ಟಾಗಿದೆ ಮನೆ ಒಳಗಡೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಯಾರೆಲ್ಲ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದ್ದಾರೆ, ಯಾರೆಲ್ಲ ಕೊಡ್ತಾರೆ ಇವತ್ತು ಅಂತ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ಎಪಿಸೋಡಲ್ಲಿ ಅಂದರೆ ಇವತ್ತು ಯಾರೆಲ್ಲ ಎಂಟ್ರಿ ಕೊಡ್ತಾರೆ ಅಂದರೆ ಮೊದಲನೇದಾಗಿ ಧ್ರುವಂತ್ ಅವರ ಫ್ಯಾಮಿಲಿ ಏನಿದೆ ಅವರು ಎಂಟ್ರಿ ಕೊಡ್ತಾರೆ ವೀಕ್ಷಕರೇ. ಸೊ ಅವರ ತಮ್ಮನ ಮದುವೆ ಏನಿದೆ ಅದನ್ನು ಬಿಗ್ ಬಾಸ್ ಮನೆಯಲ್ಲಿ ಆಚರಿಸ್ತಾರೆ ಅಂತ ಹೇಳ್ಬೋದು. ಇದು ಚರಿತ್ರೆಯಲ್ಲೇ ಮೊದಲನೇ ಬಾರಿ ಅದು ಬಿಗ್ ಬಾಸ್ ಮನೆಯಲ್ಲಿ ಅದೃಷ್ಟ ಪಡೆದವ್ರೆ ಅಂತ ಹೇಳ್ಬೋದು. ಅವರ ತಮ್ಮ ಧ್ರುವಂತ್ ಅವರ ತಮ್ಮ ಹಾಗೂ ತಮ್ಮನ ಎಂಟ್ರಿ ಅದೃಷ್ಟ ಪಡೆದಿದ್ದಾರೆ ಅಂತ ಹೇಳ್ಬೋದು. ಅದು ಬಿಗ್ ಬಾಸ್ ಮನೆಯಲ್ಲಿ ಆಚರಿಸ್ಕೊಳ್ತಾ ಇರೋದು ವೀಕ್ಷಕರೇ. ಸೊ ನಮ್ಮ ಮುಂದಿನ ವಿಷಯಕ್ಕೆ ಬಂದೇನಪ್ಪ ಅಂದರೆ ಅದರ ನಂತರ ಯಾರ ಫ್ಯಾಮಿಲಿ ಬರುತ್ತೆ ಅಂದರೆ ಅದು ಗಿಲ್ಲಿಯವರ ಫ್ಯಾಮಿಲಿ ಬರುತ್ತೆ ವೀಕ್ಷಕರೇ. ಸೊ ರಾತ್ರಿ ಯಾರ ಫ್ಯಾಮಿಲಿ ಆಗುತ್ತೆ ಅಂದರೆ ಅದು ಧ್ರುವಂತ್ ಅವರ, ಬೆಳಗ್ಗೆ ಗಿಲ್ಲಿಯವರ ತಂದೆ ತಾಯಿ ಬರ್ತಾರೆ. ಆ ಪ್ರೋಮೋನ ನಿಮಗೆ ಬೆಳಗ್ಗೆ ಏನಾದರೂ ರಿವ್ಯೂಸ್ ಮಾಡಿದ್ದೆ ವೀಕ್ಷಕರೇ. ಸೊ ರಿವ್ಯೂಸ್ ಅಲ್ಲ, ಲೈಕ್ ಆ ಪ್ರೋಮೋನ ಬಿಟ್ಟಿದ್ದೆ. ಸೊ ನೀವೆಲ್ಲ ನೋಡಿರ್ತೀರಾ ಅಂತ ಅನ್ಕೋತೀನಿ. ಸೊ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡ್ಕೊ ಬನ್ನಿ ಅಂತ ಹೇಳ್ತೀನಿ ವೀಕ್ಷಕರೇ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ನ್ಯೂಸ್ನ ತಿಳಿಸ್ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ವಿಷಯಕ್ಕೆ ಬಂದರೆ ವೀಕ್ಷಕರೇ, ಇನ್ನು ನೆಕ್ಸ್ಟ್ ಯಾರಪ್ಪ ಬರ್ತಾರೆ ಅಂದರೆ ಅದು ಕಾವ್ಯ ಅವರ ಫ್ಯಾಮಿಲಿ ಎಂಟ್ರಿ ಕೊಡ್ತಾರೆ ವೀಕ್ಷಕರೇ. ಇವತ್ತಿನ ಸಂಚಿಕೆಯಲ್ಲಿ ತೋರಿಸ್ಬೋದು ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ಮೊದಲನೇದಾಗಿ ಧ್ರುವಂತವರ ಫ್ಯಾಮಿಲಿ ಬರುತ್ತೆ. ಅದಾದ ನಂತರ ಯಾರಪ್ಪ ಫ್ಯಾಮಿಲಿ ಬರೋದು ಅಂದರೆ ಗಿಲ್ಲಿಯವರ ಫ್ಯಾಮಿಲಿ. ಸೊ ಅವರಿಬ್ಬರದ್ದೇನೇನಿದೆ ಇವತ್ತಿನ ಎಪಿಸೋಡ್ ಮುಗಿಸ್ಬೋದು ಅಂತ ಅನ್ಕೋತೀನಿ. ಸೊ ಲಾಸ್ಟಲ್ಲಿ ಕಾವ್ಯ ಅವರ ಫ್ಯಾಮಿಲಿ ಒಂದು ಕ್ಲೂನ ಕೊಡ್ಬೋದು, ಇಲ್ಲ ಲೈಕ್ ಕಾವ್ಯ ಅವರ ಫ್ಯಾಮಿಲಿ ಪೂರ್ತಿನ ಲೈಕ್ ಅವರು ಮನೆಯಿಂದ ಆಚೆ ಕಳಿಸೋದು ಸಹ ಮಾಡಿರ್ಬೋದು ಇವತ್ತಿನ ಎಪಿಸೋಡಲ್ಲಿ. ಏನಕ್ಕಪ್ಪ ಅಂದರೆ ಅವರು ಪ್ರೋಮೋ ಬಿಟ್ಟಿದ್ದಾರೆ ಅಂದರೆ ಇವತ್ತಿನ ಎಪಿಸೋಡಲ್ಲಿ ಅದು ಆಗುತ್ತೆ ಅಂತಲೇ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆದ್ದರಿಂದ ಲೈಕ್ ಕಾವ್ಯ ಅವ್ರದ್ದು ಫ್ಯಾಮಿಲಿ ಎಂಟ್ರಿ ಆಗೋದು ಸಹ, ಅವರು ಎಂಟ್ರಿ ಆಗಿ ಅವರು ಮನೆಯಿಂದ ಹೊರಗಡೆ ಹೋಗೋದು ಸಹ ಇವತ್ತಿನ ಎಪಿಸೋಡಲ್ಲಿ ತೋರಿಸ್ಬೋದು. ಅದರ ನಂತರ ಇವತ್ತು ರಘು ಅವರ ಫ್ಯಾಮಿಲಿ ಸಹ ಬರುತ್ತೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ಕೊನೆಯಲ್ಲಿ ಅವರ ಫ್ಯಾಮಿಲಿನ ಕ್ಲೂ ಕೊಡ್ತಾರೆ ವೀಕ್ಷಕರೇ. ಸೊ ಅವ್ರದ್ದು ಫ್ಯಾಮಿಲಿ ಹೇಗೆ ಎಂಟ್ರಿ ಇರುತ್ತೆ ಅಂತ ಅದ್ರ ಬಗ್ಗೆ ಸಹ ಕ್ಲೂ ಕೊಡ್ತಾರೆ ಅಂತ ಹೇಳ್ಬೋದು. ನಾಳೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಹಾಗೂ ನಾಳೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆನೂ ತಿಳಿಸ್ಕೊಡ್ಬೇಕು. ನಮಗೆ ಇವತ್ತು ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರು ಈ ವಾರ ಕ್ಯಾಪ್ಟನ್ ಆಗ್ತಾರೆ ಅಂತ ಸೊ ಲೈವಲ್ಲಿ ನಡೀತಾ ಇದೆ ಅಂತ ಅನ್ಕೋತೀನಿ. ಸೊ ಏನಾದ್ರು ಗೊತ್ತಾದರೆ ಪಕ್ಕಾ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅದರ ನಂತರ ನೆಕ್ಸ್ಟು ಇನ್ನೊಂದು ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ ಇನ್ನೊಂದು ಬಿಗ್ಗಾದ ಅಪ್ಡೇಟ್ ಸಿಕ್ಕಿದೆ, ಅದೇನಂತ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಕಾವ್ಯ ಅವರ ಫ್ಯಾಮಿಲಿ ಏನಿದೆ ಅವರು ಮನೆ ಒಳಗಡೆ ಎಂಟ್ರಿ ಕೊಡ್ತಿದ ಕೊಟ್ಟಿದ್ದಾರೆ ವೀಕ್ಷಕರೇ. ಸೊ ಕೊಟ್ಟಿದ್ದ ನಂತರ ಏನಪ್ಪ ಆಗುತ್ತೆ ಅಂದರೆ ಸೊ ಕಾವ್ಯ ಅವರು ತುಂಬ ಖುಷಿಪಟ್ಟು ಅವರ ಅಮ್ಮನ ಲೈಕ್ ಒಳಗಡೆ ಕರ್ಕೋತಾರೆ. ಅದರ ನಂತರ ಅವರ ತಮ್ಮನೂ ಸಹ ಬರ್ತಾರೆ. ಸೊ ಅವ್ರ ತಮ್ಮನ್ನು ಸಹ ಒಳಗಡೆ ಕರ್ಕೋತಾರೆ ಅಂತ ಹೇಳ್ಬೋದು. ಅದರ ನಂತರ ಗಿಲ್ಲಿ ಅವರು ಅವರ ತಮ್ಮನ ಹಿಂದೆ ಹೋಗ್ತಾನೆ ಇರ್ತಾರೆ, ಲೈಕ್ ಸ್ವಲ್ಪ ಮಾತಾಡೋಕ್ಕೆ. ಬಟ್ ಅವ್ರ ತಮ್ಮ ಅವ್ರನ್ನ ಇಗ್ನೋರ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದರ ನಂತರ ಏನಪ್ಪ ಆಗುತ್ತೆ ಅಂದರೆ, ಒಂದು ಕಡೆ ಮೂರು ಜನನ ಕೂತ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸೊ ಏನಪ್ಪ ಆಗುತ್ತೆ ಅದಾದ ನಂತರ ಅಂದರೆ, ಕಾವ್ಯ ಅವರು ಕೇಳ್ತಾರೆ ವೀಕ್ಷಕರೇ ಅವರ ತಮ್ಮನಿಗೆ, ಸೋಷಿಯಲ್ ಮೀಡಿಯಾನೆಲ್ಲ ನೀನೇ ಹ್ಯಾಂಡಲ್ ಮಾಡ್ತಾ ಇದೀಯಾ ಅಂತ. ಅದಕ್ಕೆ ಅವ್ರ ತಮ್ಮ ಹೇಳ್ತಾರೆ, ಹ್ಞೂ ನಾನೇ ಹ್ಯಾಂಡಲ್ ಮಾಡ್ತಾ ಇದ್ದೀನಿ, ನಿಂದು ಮತ್ತು ಗಿಲ್ಲಿದು ಫ್ರೆಂಡ್ಶಿಪ್ಪು ತುಂಬ ಪೀಕ್ ಲೆವೆಲಲ್ಲಿ ಹೋಗ್ತಾಯಿತ್ತು ಸೋಷಿಯಲ್ ಮೀಡ್ಯಾದಲ್ಲಿ, ಸೊ ನೀನೇನಕ್ಕೆ ಅವ್ರನ್ನ ನಾಮಿನೇಟ್ ಮಾಡಿದೆ ಅಂತ ಕೇಳ್ತಾರೆ. ಅದಾದ ನಂತರ ಇನ್ನೊಂದು ಸಹ ಹೇಳ್ತಾರೆ, ನೀನು ಹೇಗೆ ತಿಳ್ಕೊಂಡೆ, ನಿನಗೆ ಯಾರು ಹೇಳಿದ್ರು ಕಾ ಗಿಲ್ಲಿಯಿಂದ ಕಾವ್ಯ ಅಂತ, ಕಾವ್ಯದಿಂದ ಗಿಲ್ಲಿ ಅಂತ ನಿನಗೆ ಯಾರು ಹೇಳಿದ್ರು ಅಂತ ಹೇಳ್ತಾರೆ. ಅದಕ್ಕಾಗಿ ಅವ್ರ ಅಮ್ಮ ಹೇಳ್ತಾರೆ, ಅದೆಲ್ಲ ಬೇಡ ಬಿಟ್ಬಿಡು ಈಗ ಅಂತ ಹೇಳ್ತಾರೆ. ಆದರೂ ಸಹ ಅವ್ರ ತಮ್ಮ ಇಗ್ನೋರ್ ಮಾಡಿ, ಅವ್ರ ತಮ್ಮ ಅವ್ರ ಅಮ್ಮನ ಮಾತು ಇಗ್ನೋರ್ ಮಾಡಿ ಸೊ ಕಾವ್ಯ ಅವ್ರಿಗೆ ಆ ಪ್ರಶ್ನೆನ ಹಾಕ್ತಾ ಇರ್ತಾರೆ. ಸೊ ಇದೇನಿದೆ, ಇದು ಬಿಗ್ ಬಾಸ್ ನಿಯಮದ ವಿರುದ್ಧವಾದದ್ದು ಅಂತ ಬಿಗ್ ಬಾಸ್ ಅವರು ಘೋಷಣೆ ಮಾಡ್ತಾರೆ ವೀಕ್ಷಕರೇ. ಸೊ ಘೋಷಣೆ ಮಾಡಿದ ತಕ್ಷಣವೇ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಇವರು ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಬಿಗ್ ಬಾಸ್ ಅವರು ಆದೇಶ ಮಾಡ್ತಾರೆ. ಸೊ ಕಾವ್ಯ ಅವರ ಫ್ಯಾಮಿಲಿ, ಅವರ ತಮ್ಮ ಹಾಗೂ ಅವರ ಅಮ್ಮ ಏನೇ ಬಂದಿದ್ದಾರೆ, ಸೊ ಅವರು ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಬಿಗ್ ಬಾಸ್ ಅವರು ಆದೇಶ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಅದೇ ಪ್ರಕಾರ ಆಗಿ ಅವರು ಮನೆಯಿಂದ ಹೊರಗಡೆ ಹೋಗ್ತಾರಾ ಹೋಗಲ್ವಾ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ. ಸೊ ಕನ್ಫರ್ಮ್ ಆದರೆ ಪಕ್ಕಾ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ ವೀಕ್ಷಕರೇ. ಇದೊಂದು ಪ್ರ್ಯಾಂಕ್ ಎಲಿಮಿನೇ ಪ್ರ್ಯಾಂಕ್ ಹೊರಗಡೆ ಹೋಗ್ತಾ ಇರೋದು ಸಹ ಆಗಿರ್ಬೋದು ವೀಕ್ಷಕರೇ. ಸೊ ಇದೊಂದು ಪ್ರ್ಯಾಂಕ್, ಲೈಕ್ ಕಾವ್ಯ ಅವರ ಮೇಲೆ ಪ್ರ್ಯಾಂಕ್ ಮಾಡಿರೋದು ಸಹ ಆಗಿರುತ್ತೆ. ಏನಕ್ಕಪ್ಪ ಅಂದರೆ ಇವ್ರಿಗೆ ಮೊದಲೇ ಹೇಳಿ ಕಳ್ಸಿ ಕಳಿಸಿರ್ತಾರೆ, ಯಾರೆಲ್ಲ ಫ್ಯಾಮಿಲಿ ಹೊರಗಡೆ ಹೋಗ್ತಿದ್ರೆ ಸೊ ಇದೆಲ್ಲ ಮಾತಾಡಬೇಡಿ, ಹೊರಗಡೆ ಹೇಗೆ ನಡಿ ಏನು ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ ಏನು ಮಾತಾಡಬೇಡಿ ಅಂತ ಹೇಳಿ ಕಳಿಸಿರ್ತಾರೆ. ಆದರೂ ಸಹ ಇವರು ಮಾತಾಡ್ತಾ ಇದ್ದಾರೆ ಅಂದರೆ ಸೊ ಇವ್ರಿಗೇನೋ ಬಿಗ್ ಬಾಸ್ ಅವರು ಪ್ಲ್ಯಾನ್ ಮಾಡಿ ಕಳಿಸಿದ್ದಾರೆ. ಇದೊಂದು ಪ್ರ್ಯಾಂಕ್ ಆಗಿರ್ಲೂ ಆಗಿರ್ಬೋದು ಸಹ. ಏನಕ್ಕಪ್ಪ ಅಂದರೆ ಇವರು ಕ್ಯಾಪ್ಟನು ಸಹ ಆಗಿದ್ದಾರೆ, ಇವ್ರು ಒಳಗೆ ಟ್ವಿಸ್ಟ್ ಕೊಟ್ಟು ಇವ್ರನ್ನ ಲೈಕ್ ಕರ್ಕೊಳ್ಳೋಣ ಅಂತ ಹೇಳ್ಬೋದು. ಈ ವೀಕ್ಷಕರೇ, ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಈ ವಾರ ಕ್ಯಾಪ್ ಕಾವ್ಯ ಅವರ ಕ್ಯಾಪ್ಟನ್ ಏನಿತ್ತು ಅದು ಸ್ವಲ್ಪ ಏನೋ ನನ್ನ ಪ್ರಕಾರ ಸರಿ ಇಲ್ಲ ಅನಿಸುತ್ತೆ ವೀಕ್ಷಕರೇ. ಏನಕ್ಕಪ್ಪ ಅಂದರೆ ಅಷ್ಟೊಂದು ಯೂಟಿಲೈಸ್ ಮಾಡ್ಕೊಳಕ್ಕೆ ಮುಂದಿನ ವಿಡಿಯೋ ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಸೊ ಅವರು ಸಹ ಈ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹಾಗೆ ಅದೇ ರೀತಿಯಾಗಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್.